ಪ್ರಿಯ ವಿದ್ಯಾರ್ಥಿಗಳೇ, Magadum Navodaya Classes ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಸಂಧಿಗಳು ಅಂದ್ರೆ ಏನು, ಸಂಧಿಗಳಲ್ಲಿ ಬರ್ತಕ್ಕಂತಹ ಪ್ರಮುಖ ಪ್ರಕಾರಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಅದರಲ್ಲಿ ಪ್ರಮುಖ ಪ್ರಮುಖ ಪ್ರಕಾರಗಳಲ್ಲಿ ಮೊದಲನೇದು ಕನ್ನಡ ಸಂಧಿಗಳಲ್ಲಿರುವಂತಹ ಪ್ರಕಾರಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ವಿ. ನಾವು ಹಿಂದಿನ ತರಗತಿಯಲ್ಲಿ ಲೋಪ ಸಂಧಿಯನ್ನು ಕುರಿತು ನೋಡಿದ್ವಿ. ನಾವಿವತ್ತು ಎರಡನೇದಾಗಿ ಆಗಮ ಸಂಧಿಯನ್ನು ಕುರಿತು ನೋಡೋಣ. ಆಗಮ ಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಅಂದ್ರೆ ಯಕಾರ ಅಥವಾ ವಕಾರವು ಆಗಮವಾಗುವುದಕ್ಕೆ ಆಗಮ ಸಂಧಿ ಎನ್ನುವರು. ಫಾರ್ ಎಕ್ಸಾಂಪಲ್, ಹೊಲ ಪ್ಲಸ್ ಅಣ್ಣು, ಹೊಲವನ್ನು. ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ ಅ, ಈ ಅಕ್ಷರ ಹೋಗಿ ಆ ಸ್ಥಾನದಲ್ಲಿ ವಕಾರವು ಆಗಮವಾಗಿದೆ, ಹೊಲವನ್ನು. ಅದೇ ರೀತಿ ಗಿಳಿ ಪ್ಲಸ್ ಅಣ್ಣು, ಗಿಳಿಯನ್ನು. ಇಲ್ಲಿ ಸ್ವರದ ಮುಂದೆ ಸ್ವರವು ಬಂದು ಗಿಳಿ ಈ ಸ್ವರ, ಇಲ್ಲಿ ಅ ಸ್ವರ, ಅ ಮತ್ತು ಇ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಅಂದರೆ ಯಕಾರ ಅಥವಾ ವಕಾರ, ಇಲ್ಲಿ ಯಕಾರ ಆಗಮವಾಗಿದೆ. ಹೀಗೆ ಯಕಾರ ಆಗಮವಾಗುವುದಕ್ಕೆ ನಾವು ಆಗಮ ಸಂಧಿ ಎನ್ನುತ್ತೇವೆ. ಅದೇ ರೀತಿ ಶಾಲೆ ಪ್ಲಸ್ ಹಣ್ಣು, ಶಾಲೆಯನ್ನು. ಇಲ್ಲಿ ಲೇ ಎ ಸ್ವರ, ಇಲ್ಲಿ ಅ ಸ್ವರ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ವ ಅಥವಾ ಯ ಕಾರವು ಆಗಮವಾಗುವುದು. ಅಂದ್ರೆ ಇಲ್ಲಿ ಕೂಡ ಯ ಕಾರವು, ಯ ಅಕ್ಷರವು ಆಗಮವಾಗಿದೆ. ಇದಕ್ಕೆ ನಾವು ಆಗಮ ಸಂಧಿ ಅಂತೇಳಿ ಕರಿತೇವೆ. ಇನ್ನು ಮೂರನೇದಾಗಿ ಆದೇಶ ಸಂಧಿ. ಇದು ಕನ್ನಡ ಸಂಧಿಯ ಮೂರನೇ ಪ್ರಕಾರ ಆದೇಶ ಸಂಧಿ. ಇಲ್ಲಿ ಕೂಡ ಸಂಧಿಯಾಗುವಾಗ ಒಂದು ಅಕ್ಷರ ಹೋಗಿ ಆ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬಂದು ಸೇರುವುದಕ್ಕೆ ಆದೇಶ ಸಂಧಿ ಎನ್ನುವರು. ಸಂಧಿಯಾಗುವಾಗ ಒಂದು ಅಕ್ಷರ ಹೋಗಿ ಆ ಸ್ಥಾನದಲ್ಲಿ ಬೇರೆ ಒಂದು ಅಕ್ಷರವು ಬಂದು ಸೇರುವುದಕ್ಕೆ ನಾವು ಆದೇಶ ಸಂಧಿ ಅಂತೇವೆ. ಅಂದರೆ ಯಾವ್ಯಾವ ಅಕ್ಷರ? ಕ ತ ಪ ಗಳಿಗೆ ಗ ದ ಬ ಗಳು ಆದೇಶವಾಗಿ ಬರ್ತವೆ. ಅಲ್ಲಿ ನಾನು ಉದಾಹರಣೆಗಳನ್ನ ಕೊಡ್ತೀನಿ, ಅವಾಗ ನಿಮ್ಗೆ ಅರ್ಥ ಆಗ್ತದ. ಆಮೇಲೆ ಪ ಬ ಉಗಳಿಗೆ ವ ಕಾರವು ಆದೇಶವಾಗುತ್ತದೆ. ಅದೇ ರೀತಿ ಸ ಕಾರಕ್ಕೆ ಚ ಮತ್ತು ಜಗಳು ಆದೇಶವಾಗಿ ಬರ್ತದೆ. ಇಲ್ಲಿ ನೋಡಿ, ಮಳೆ ಪ್ಲಸ್ ಕಾಲ, ಮಳೆಗಾಲ. ಇಲ್ಲಿ ಕ, ಇದು ಪೂರ್ವ ಪದ, ಇದು ಉತ್ತರ ಪದ. ಉತ್ತರ ಪದದ ಮೊದಲನೇ ಅಕ್ಷರ ಖ ಕಾರ, ಅಂದ್ರೆ ಇಲ್ಲಿ ಖ ಅಕ್ಷರಕ್ಕೆ ಗ ಆದೇಶವಾಗಿ ಬಂದಿದೆ. ಇಲ್ಲಿ ಈ ಕ ಹೋಗಿ ಗ ಬಂತು. ಈ ಸ್ಥಳದಲ್ಲಿ ಈ ಕ ಎಂಬ ಅಕ್ಷರದಿಂದ ಹೋಗಿ ಮತ್ತೊಂದು ಅಕ್ಷರ ಅಂದ್ರೆ ಗ ಇಲ್ಲಿ ಬಂದಿದೆ. ಅದೇ ರೀತಿ ಕಣ್ ಪ್ಲಸ್ ಪಣಿ ಕಂಬನಿ. ಇಲ್ಲಿ ಪ ಉತ್ತರ ಪದದ ಮೊದಲನೇ ಅಕ್ಷರ ಪ, ಪ ಅಕ್ಷರ, ಇಲ್ಲಿ ಕಂಬನಿ ಬ ಅಕ್ಷರವು ಬಂದಿದೆ. ಅಂದ್ರೆ ಪ ಸ್ಥಳ ಇಲ್ಲಿ ಬ ಅಕ್ಷರವು ಆಗಮವಾಯಿತು. ಅದೇ ರೀತಿ ಇನ್ ಪ್ಲಸ್ ಸರ ಇಂಚರ. ಇಲ್ಲಿ ನಮಗೆ ಸಕಾರ ಸ ಒಂದು ಅಕ್ಷರ ಇದೆ. ಎಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ ಸ, ಸಕಾರಕ್ಕೆ ಚ ಅಥವಾ ಜ ಆದೇಶವಾಗಿ ಬರುತ್ತದೆ. ಅಂದ್ರೆ ಇಲ್ಲಿ ಚ ಬಂದಿದೆ. ಅದೇ ರೀತಿ ಮೈ ಪ್ಲಸ್ ತೊಳೆ ಮೈದೊಳೆ. ಇಲ್ಲಿ ತ ಅಕ್ಷರಕ್ಕೆ ದ ಅಕ್ಷರವು ಆಗಮವಾಗಿದೆ. ಅಂದ್ರೆ ತ ಅಕ್ಷರಕ್ಕೆ ದ ಅಕ್ಷರವು ಆಗಮವಾಗಿದೆ. ಹೀಗೆ ಸಂಧಿಯಾಗುವಾಗ ಒಂದು ಅಕ್ಷರ ಹೋಗಿ ಆ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬಂದು ಸೇರುವುದಕ್ಕೆ ನಾವು ಆದೇಶ ಸಂಧಿ ಅಂತೇಳಿ ಕರಿತೀವಿ. ಇವಿಷ್ಟು ಸಂಧಿಗಳಲ್ಲಿಯ ಪ್ರಮುಖ ವಿಧಗಳು ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು. ಅದರಲ್ಲಿ ಇವು ಕನ್ನಡ ಸಂಧಿಯ ಪ್ರಕಾರಗಳು. ಮೊದಲನೇದಾಗಿ ಲೋಪಸಂಧಿ, ಎರಡನೇದು ಆಗಮ ಸಂಧಿ, ಮೂರು ಆದೇಶ ಸಂಧಿ. ಇವು ಮೂರಿಷ್ಟು ಕನ್ನಡ ಸಂಧಿಗಳು. ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನಾವು ಮುಂದಿನ ತರಗತಿಯಲ್ಲಿ ಸಂಸ್ಕೃತ ಸಂಧಿಗಳ ಬಗ್ಗೆ ನೋಡೋಣ. ಸಂಸ್ಕೃತ ಸಂಧಿಗಳ ಕುರಿತು ನಾವು ಸವಿಸ್ತಾರವಾಗಿ ನಾವು ಮುಂದಿನ ತರಗತಿಯಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಧನ್ಯವಾದಗಳು.